ತಕ್ಕಂತ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಅದರ ಡೆತ್ ನೋಟ್ದಲ್ಲಿ ಬರೆದಿಟ್ಟಂತ ಎಲ್ಲ ಉಲ್ಲೇಖಗಳನ್ನು ನೋಡಿದಾಗ 4 ಮಂದಿ ಕೂಡ ಈಗಾಗಲೇ ಸುಪಾರಿ ಕೊಟ್ಟಿನ ಅಂತಕ್ಕಂಥ ಕೂಡ ಸಚಿನ್ ಅದರಲ್ಲಿ ಉಲ್ಲೇಖ ಮಾಡಿದನು. ಅದು ಡೆತ್ ನೋಟ್ ತಗೊಂಡು ನಾವು ನಿನ್ನೆ ಕಮಿಷನರ್ ಹತ್ತಿರ ನಾವೆಲ್ಲ ಪಕ್ಷದ ಅಧ್ಯಕ್ಷರು, ಪಕ್ಷ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಕಮಿಷನರ್ ಹತ್ತಿರ ಹೋದಾಗ ಕಮಿಷನರ್ ಹೇಳಿದ್ರು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಒಳಗೆ ಎಫ್ಐಆರ್ ಮಾಡಿಸ್ರಿ ಅಂತಕ್ಕಂಥ ಕೂಡ ಹೇಳಿ ಕಳಿಸ್ಕೊಟ್ಟಿದ್ರು. ಅಲ್ಲಿ ಹೋಗಿದ ಮೇಲೆ ಅಲ್ಲಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ಶಕೀಲ್ ಅಂಗಡಿ ಅಂತಕ್ಕಂಥವು 4 ಗಂಟೆಕ್ಕಿಂತ ಹೆಚ್ಚಿಗೆ ನಮಗೆ ಒಳಗೆ ಕುಂದಿರಿಸಿ ಟೈಮ್ ಬರೇ ವೇಸ್ಟ್ ಮಾಡಿ ಬರೇ ಫೋನ್ನಲ್ಲಿ ಬಿಜಿ ಇರ್ತಕ್ಕಂಥ ಕೆಲಸ ಮಾಡಿ ಇಲ್ಲಿವರೆಗೂ ಕೂಡ ಎಫ್ಐಆರ್ ಮಾಡ್ಕೊಂಡಿಲ್ಲ.
ಯಾಕೆ ಮಾಡ್ಕೊಂಡಿಲ್ಲ, ಏನಂತಾರೆ?
ಅದೇ ಬೇರೆ ಡೈರೆಕ್ಷನ್ ಕೊಡ್ತಾ ಇದ್ದಾರೆ, ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಿರ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಿರ್ಬೋದು ಮಾಡ್ಕೋಬೇಡ ಅಂತೇಳಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೈವಾಡಲಿಂದ ಇದೆಲ್ಲ ನಡೀತಾ ಇದೆ ಅಂತಕ್ಕಂಥ ಕೂಡ ಇವತ್ತು ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಆ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಎದರನ್ನು ಭಾಗವಹಿಸಲ್ಲ ಅಂದ್ರೆ ತಕ್ಷಣವಾಗಿ ಹೇಳ್ಬೋದಾಗಿತ್ತು, ಕಮಿಷನರ್ ಹೇಳ್ಬೋದಾಗಿತ್ತು, SP ಹೇಳ್ಬೋದಾಗಿತ್ತು.
ಯಾರ ಹೆಸರು ಉಲ್ಲೇಖ ಮಾಡಿದೆ ಸರ್?
ಆದಷ್ಟು ಇದರೆಲ್ಲ ಶಾಸಕರು, ಮಠಾಧೀಶರು ಎಲ್ಲರೂ ಕೂಡ ಅದರ ಹೆಸರು ಉಲ್ಲೇಖ ಇದೆ ಅಂದ್ರೆ ತಕ್ಷಣ ಎಫ್ಐಆರ್ ಮಾಡ್ಕೊಂಡು ಇನ್ಕ್ವೈರಿ ಮಾಡಂತ ಹೇಳ್ಬೋದಾಗಿತ್ತು. ಇಲ್ಲಿವರೆಗೂ ಕೂಡ ಹೇಳಿಲ್ಲ. ಈಗಲೂ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ, ಮಧ್ಯಾಹ್ನ 2 ಗಂಟೆ ಒಳಗಾಗಿ ಎಫ್ಐಆರ್ ದಾಖಲೆ ಆಗಲಿಲ್ಲ ಅಂದ್ರೆ ಇದು ಉಗ್ರವಾಗಿ ಹೋರಾಟ ಕಲಬುರಗಿ ಜಿಲ್ಲೆ ನಡೀತಾ ಇದೆ ಮತ್ತು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ರಾಜ್ಯಪಾಲರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳು ಕೂಡ ನಾವು ಮೆಮೊರಂಡಮ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರ ದಿನದ ಮುಂದೆ ಇದು ತಕ್ಷಣ ಮುಗಿದ ತಕ್ಷಣ ಸಚಿನ್ ಅಂತಕ್ಕಂಥ ಅವ್ರ ಮನೆಗೂ ಹೋಗಿ ನಾವೆಲ್ಲರೂ ಕೂಡ ಪಕ್ಷ ಅಧ್ಯಕ್ಷ ನೇತರು ಎಲ್ಲರೂ ಹೋಗಿ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಶಕೀಲ್ ಅಂಗಡಿ ಮಾತಾಡ್ತಕ್ಕಂಥದ್ದು ಕೂಡ ಏಕವಚನದಲ್ಲಿ ನಿನ್ನ ಮಾತಾಡಿದಾನೆ ಎಲ್ಲನೂ ಕೂಡ ನಾವು ಅದು ಆದ್ಮೇಲೆ ನಾವು ಬರ್ತಿದ್ದೇವೆ, ಅದು ಅಲ್ಲಿ ತನಕ ನಾವು ಬರ್ಲಿಕ್ಕೆ ಬರಂಗಿಲ್ಲ, ಮತ್ತು ನಮ್ಮ ಮನೆ MB ನಗರ ಬರ್ತಾನೆ ಅಲ್ಲಿ ಹೋಗಿ ಎಫ್ಐಆರ್ ಮಾಡಂತಕ್ಕಂಥ ಕೂಡ ಏಕವಚನದಲ್ಲಿ ಮಾತಾಡಿದಾನ. ಅವ್ರ ಬಗ್ಗೆನೂ ಕೂಡ ತನಿಖೆ ಆಗ್ಬೇಕಂತ ಕೂಡ ಇದು ಯಾವುದೇ ಇದು ಇರ್ತಕ್ಕಂಥ ಇದು ಆದ್ರೂ CBI ಒಪ್ಪಿಸ್ಬೇಕಂತಕ್ಕಂಥ ಕೂಡ ನಮ್ಮ ಆಗ್ರಹ ಇದೆ.
ಈಗ ನಿಮ್ ಜೀವ ಭಯ ಇದೆ ನಿಮಗೆ?
ಮತ್ತು ಜೀವನ್ ಬೈಲ ಬರ್ದಿಟ್ಟ ಡೆತ್ ನೋಟ್ದಲ್ಲೇ ಬರ್ದಿಟ್ಟ ತೀರ್ಕೊಂಡಿದ ಮೇಲೆ ಆತ್ಮಹತ್ಯೆಗಳ ಮೇಲೆ ಆಲ್ರೆಡಿ ಸುಪಾರಿ ಯಾರಿಗೆ ಕೊಟ್ಟಂತ ಹೆಸರು ಕೂಡ ಹೇಳಿದಾನ. ಅವ್ರ ಫೋಟೋಗಳು ಕಳಿಸಿದೆ ತರಿಸ್ಕೊಂಡಿದ್ದೆ, ಅದು ಕೂಡ ಗೊತ್ತಾಗಿದೆ ಯಾರು ಅಂತಕ್ಕಂಥ ಕೂಡ ಇನ್ಕ್ವೈರಿ ಕೂಡ ಮಾಡಿದ್ದೀನಿ. ಅವರು ಕೂಡ ಎಲ್ಲ ಡೀಟೇಲ್ ನನ್ನ ಕಡೆಗಿದೆ, ಅದು ಪ್ರಸಂಗ ಬಂದ ನಾನು ಅದು ಕೂಡ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತಿದ್ದೆ.
ಯುವಕ ಆತ್ಮಹತ್ಯೆಯನ್ನ ಇವತ್ತಿನ ದಿವಸ ಮಾಡ್ಕೊಂಡಿರುವಂತದ್ದು ಬಹಳ ಎಲ್ಲರಿಗೂ ಕೂಡ ಇವತ್ತು ನೋವಿನ ಒಂದು ಸಂಗತಿ. ಅದರಲ್ಲಿ ಅವರು ಬರೆದಿಟ್ಟಂತ ಡೆತ್ ನೋಟ್ ಅಲ್ಲಿ ನಮ್ಮ ಪೂಜ್ಯ ಆಂದೋಲ ಶ್ರೀಗಳ ಹೆಸರು, ನಮ್ಮ ಶಾಸಕರಾದಂಥ ಬಸವರಾಜ್ ಮತ್ತಿಮೂಡ್ ಅವರ ಹೆಸರು, ನಮ್ಮ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರ ಹೆಸರು ಮತ್ತು ಮಣಿಕಂಠ ರಾಠೋಡ್ ಅವರ ಹೆಸರನ್ನ ಬರೆದಿರುವಂತದ್ದು. ಅವರಿಗೂ ಕೂಡ ಸುಪಾರಿಯನ್ನ ಕೊಟ್ಟು ಅವರ ಕೊಲೆಯನ್ನ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನುವ ಮಾತನ್ನ ಇವತ್ತು ಆ ಡೆತ್ ನೋಟ್ ನಲ್ಲಿ ಇರೋದ್ರಿಂದ ಇವತ್ತು ನಾವು ಸರ್ಕಾರಕ್ಕೆ ಯಾವುದೇ ಸರ್ಕಾರ ಪ್ರತಿಷ್ಠೆಯನ್ನ ತಗೊಳ್ಳದೆ ಇದನ್ನ ತಕ್ಷಣದಲ್ಲಿ ಯಾರು ತಪಸ್ಥರಿದ್ದಾರೆ ಅವರನ್ನ ಬಂಧಿಸುವಂತ ಕೆಲಸ ಇವತ್ತು ಸರ್ಕಾರ ಮಾಡೋದ್ ಬಿಟ್ಟು ಇವತ್ತು ಇದಕ್ಕೆ ರಾಜಕೀಯ ಬಣ್ಣವನ್ನ ಹಚ್ಚುವಂತ ಕೆಲಸ ಇವತ್ತಿನ ದಿವಸ ನಡೀತಾ ಇದೆ. ದಯಮಾಡಿ ಈ ಒಂದು ಪ್ರಕರಣವನ್ನ CBIಗೆ ಇದನ್ನ ಹಸ್ತಾಂತರ ಮಾಡಿ ಇದಕ್ಕೆ ಯಾರು ತಪ್ಪಿಸ್ತರಿದ್ದಾರೆ ಅವ್ರ ಮೇಲೆ ಕ್ರಮವನ್ನ ಇವತ್ತಿನ ದಿವಸ ಜರುಗಿಸಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಈಗಾದರೂ ಎತ್ತೆಚ್ಚಿ ಇದನ್ನ ಪ್ರಕರಣಕ್ಕೆ ಇವತ್ತು ತಕ್ಷಣದಲ್ಲಿ ಇದಕ್ಕೆ ಕ್ರಮವನ್ನ ಜರುಗಿಸದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉಗ್ರವಾಗಿ ಹೋರಾಟವನ್ನ ನಾವು ಮಾಡಬೇಕಾಗತ್ತೆ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.